ಅರಮನೆಯ ಇನ್ನೊಂದು ಭಾಗ. ಬಸವಣ್ಣ ಒಬ್ಬ ಮುದುಕಿಯೊಡನೆ ಮಾತನಾಡುತ್ತಿದ್ದಾನೆ. ಬಾಗಿಲಲ್ಲಿ ನಾಲ್ಕೈದು ಊಳಿಗದವರು ಗುಂಪುಗಟ್ಟಿ ನಿಂತಿದ್ದಾರೆ.
ಹೇ ಗುಡ್ಡೆವ್ವ, ನಿನ್ನ ಸೊಸಿ ಇನ್ನೂ ಸಣ್ಣಾಕಿ ಅಂದಾಗ ನೀ ಸ್ವಲ್ಪ ಸ್ವಲ್ಪ ಸಂಭಾಳಿಸಿಕೊಳ್ಳಬೇಕವೇ. ನೀ ಕೇಳಿದಂಗಾದರೆ ಒಂದು ಹೇಳ್ತೀನಿ.
ನಿನ್ನ ಮಾತು ಯಾರು ತೆಗೆದುಹಾಕ್ತಾರಪ್ಪ ಬಸವಣ್ಣ.
ನಿನ್ನ ದನಿ ಬಾಳ ಚಂದ ಐತಿ ಅಂತ ಕೇಳೀನಿ, ಹೌದಾ? ಮಾದಾರ ಚೆನ್ನಯ್ಯನ ಗೀತ ಬಾಳ ಚಂದ ಹಾಡ್ತಿ ಅಂತ.
ಅಯ್ಯ, ನಿನಗ್ಯಾರು ಹೇಳಿದರಿದನ್ನ?
ಹಂಗಾರ ಒಂದೆರಡು ದಿನದ ಮಟ್ಟಿಗೆ ನಿನ್ನ ಮನಿ ನಿನ್ನ ಸೊಸಿ ಕೈಯಾಗ ಒಪ್ಪಿಸು. ಬಿಡಿದರ ನೀ ಸಂಗಯ್ಯನ ಮಹಾಮನಿಗೆ ಬರ್ತೀಯಾ ಬಾ.
ನಿನ್ನ ಮನೆಗೆ ನಾವಲ್ಲಪ್ಪ. ಅಲ್ಲಿ ನೀ ದಲಿತರನ್ನೆಲ್ಲ ಕರೆಸಿಕೊಂಡಿರ್ತೀಯಂತ, ಅವರ ಸಂಗಾಟ ಕುಂತು.
ಅವರು ಬರ್ತಾರೆಂಬುದೇನೋ ಖರೆ, ಆದರೆ ನಿನಗೆಲ್ಲಿ ಸರಿ ಅನಿಸ್ತತಿ ಅಲ್ಲಿ ನೀ ಕೂಡಬೇ. ನೀ ಹಾಡು ಹೇಳು, ಅವರು ಹಾಡ್ತಾರ. ಆಮೇಲೆ ನಿನಗೆನಿಸಿದ ನೀ ಹೇಳು ಆತ್.
ಮಹಾರಾಜಾಧಿರಾಜ ಕಾಲಂಜರಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಡಮರು ಕಾರ್ಯ ನಿರ್ಘೋಷಣ ಕಲ್ಯಚೂರು ವಂಚನ ಕ್ರಮೇಶ್ವರ ತ್ರಜ ಮುಳುಕ ಮುಸುಪಾರ ಶನಿವಾರ ಸಿದ್ಧಿ ಭುಜಲ ಚಕ್ರವರ್ತಿ ಭುಜಳ ಚೌಪಾಯ ಭೋ ಪಾರ ಭೋ ಪರಾಕ. ಬಿಜ್ಜಳ ಪ್ರವೇಶಿಸುತ್ತಾನೆ. ಅವನ ಜೊತೆಗೆ ಬ್ರಾಹ್ಮಣ ಮಂಚನಕ್ರಮಿತ. ಬಸವಣ್ಣ ಬಿಜ್ಜಳನನ್ನು ವಂದಿಸುತ್ತಾನೆ.
ಹೆಂಗೈತಿ ನಮ್ಮ ಹೊಸ ಬಿರುದಾವಳಿ?
ಕಿವಿ ತುಂಬ ತುಳ್ಕೊ ಹಂಗೈತ್ ದನಿ.
ಆದರೂ ಮಹಾರಾಜ ಪರಾಕ್ರಮ ಬಲ್ಲವನಿಗೆ ಸ್ವಲ್ಪ ಅರಕಳಿ ಅನಿಸಿದರೂ ಏನೂ ಅಚ್ಚರಿಯಿಲ್ಲ.
ಸಂಸ್ಕೃತ ಹೆಚ್ಚಾತೋ ಏನೋ.
ಅದ ಅದ ನನಗ ಗೊತ್ತಿತ್ತು ನೀ ಹಂಗ ಅಂತ್ಯಂತ. ಅದರ ಸಲುವಾಗಿ ನಾ ಹೊಸ ಶಿಲಾಶಾಸನ ಬರಸುತ್ತಿದ್ದೆ. ನಮ್ಮ ಮಂಚನಕ್ರಮಿತರು ರಚಿಸಿದರು. ನಾ ಹೇಳಿದ್ನಿ ಅವರಿಗೆ.
ಸಂಸ್ಕೃತಕ್ಕಿರುವ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗ ಬಂದೀತು?
ದನಿ ಹಿಂಗ ಬಿರುದಾವಳಿ ಬೆಳ್ಕೋತ ಹೋದ್ರ ರಾಜ್ಯದಾಗ ಸಿಗೋ ಅಷ್ಟು ಕಲ್ಲು ಒಟ್ಟಿದರೂ ಮಹಾರಾಜನ ಶಾಸನಕ್ಕೆ ಸಾಕಾಗಲ್ಲ.
ರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತಾಚೆಗೂ ವರ್ಧಿಸಲಿಕ್ಕೆ ಇದಕ್ಕಿಂತ ಒಳ್ಳೆಯ ಪ್ರಚೋದನೆ ಇನ್ಯಾವುದು? ಚೋಳ ಪಾಂಡ್ಯರ ರಾಜ್ಯ ಅಲ್ಲಿಯ ಸಂಸ್ಕೃತಿಗಿಂತ ಹೆಚ್ಚಾಗಿ ಅಲ್ಲಿಯ ಶಿಲೆಗಳ ಸಲುವಾಗಿ ಹೀಗಿರೋದು ನಮಗೆ ಅನುಕೂಲ.
ಒಂದು ಹೊಸ ಶಾಸನ, ಅದರೊಳಗೆ ಮೆರೆಸಲಿಕ್ಕಂತ ಒಂದು ಹೊಸ ಯುದ್ಧ, ಐನೂರು ಹೊಸ ವೀರಗಲ್ಲು, ಸಾವಿರ ಹೊಸ ವಿಧವೆಯರ ಹಲುಬು ಮತ್ತು ಪರಾಕ್ರಮ ಮೆಚ್ಚಿಸಲಿಕ್ಕೆ ಹೊಸ ತೆರಿಗೆ ಬಿಟ್ಟಿ ಕೊಟ್ಟರು ಗೋಳು.
ನಾವು ಮಹಾರಾಜರ ಪ್ರಜೆಗಳು. ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳುವುದು ನಮ್ಮ ಕರ್ತವ್ಯ.
ನಾವು ಮಹಾರಾಜರ ಅಧಿಕಾರಿಗಳು. ಮಹಾರಾಜರ ಮಹಾರಾಜನ ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿಮ್ಯಾಲ ಹಾಕುವುದು ನಮ್ಮ ಕರ್ತವ್ಯ.
ಜೀವನ ನಶ್ವರ ಬಸವಣ್ಣ. ನಾವೆಲ್ಲ ಹೋಗ್ತೀವಿ. ಆದರೆ ಆ ಶಾಸನ ಇನ್ನೊಂದು ಸಾವಿರ ವರ್ಷ ಗಟ್ಟಿಯಾಗಿ ನಿಂತು ಮಹಾರಾಜರ ಕೀರ್ತಿಯನ್ನು ದಿಗಂತಕ್ಕೆ ಹಾಡಿ ಹಬ್ಬಿಸುತ್ತವೆ ಎಂಬುದನ್ನು ನೀವು ಮರೀತಕ್ಕದ್ದಲ್ಲ.
ಕೊರೆದಿಟ್ಟ ಅಕ್ಷರಗಳನ್ನು ಓದಲಿಕ್ಕೆ ಕಣ್ಣು ಬೇಕು, ಹಾಡಲಿಕ್ಕೆ ನಾಲಿಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದ ಏನಾಗಬೇಕು? ಹೊರಡುವ ಅರ್ಥವನ್ನು ಈ ಮನುಷ್ಯರ ದೇಹ ಹೊರಡಿಸ್ತದ. ಅದಕ್ಕ ನಾವು ಮೊದಲ ಮನುಷ್ಯರ ಪರಿವೆ ಮಾಡಬೇಕು.
ನೀ ಬಂದರ ಓಲಗಕ್ಕ ಒಗ್ಗರಣಿ ಹಾಕಿದಂಗ ಆಕ್ಕತಿ ನೋಡು.
ದನಿ ಭಂಡಾರದ ಕೀಲಿಕೈ ನನ್ನ ಮ್ಯಾಲ ನಂಬಿಕೆ ಇಟ್ಟು ನನಗೆ ಒಪ್ಪಿಸಿದಿರಿ, ಉಪಕಾರ ಮರೆಯುವುದಿಲ್ಲ. ಆದರ ಈಗ ವಜ್ಜಿ ಅನಸಲಿಕ್ಕ ಹತ್ಯಾವ, ಇದನ್ನ ಹೊಳ್ಳಿ ತಗೋಬೇಕು.
ನಾ ತಗೊಳುದಿಲ್ಲ ಅಂದರೆ?
ಅರಮನಿಯೊಳಗ ಶಿವಾಲಯ ಅದ, ಅಲ್ಲಿ ಲಿಂಗಕ್ಕೆ ಅರ್ಪಿಸಿ ಹೋಗ್ತೀನಿ.
ನಾಲ್ಕೈದು ವರ್ಷ ಆದವು. ಹಬ್ಬ ಹರಿದಿನ ಬಿಟ್ಟರೆ ನೀ ಅರಮನೆಯಂತ್ಯಕ ಹಾದಿಲ್ಲ. ನಾ ಯಾಕಂತ ಕೇಳಿಲ್ಲ. ಮಹಾರಾಜರಿಗೂ ಭಂಡಾರಿ ಬಸವಣ್ಣಗೂ ಬುರುಗಡಿ ಆಗೇತಿ ಅಂತ ಇಡೀ ರಾಜ್ಯ ಆಡಿಕೊಳ್ಳಾಕ ಹತ್ತೇತಿ. ನಾ ಈ ಭಂಡಾರದ ಕೀಲಿಕೈ ಹೊಳ್ಳಿ ಇಸ್ಕೊಳ್ಳಿಲ್ಲ. ನಮ್ಮ ಅರಸೊತ್ತಿಗೆಯನ್ನು ನೀ ಅಂಗಿಸಿ ನೀ ವಚನ ಬರ್ದಿ. ನಿಮ್ಮ ಅನುಭಾವಿಗಳೊಳಗ ಆಡಿದ ನನಗ ಗೊತ್ತೈತಿ.
ನಾ ಮೊದಲೇ ಹೇಳಿದ್ದೆ ದಣಿ, ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜವಂಶದ ಸೊತ್ತಲ್ಲ, ಜನರ ಸೊತ್ತು. ಪ್ರಜೆಗಳ ಪಾಲಕ ಅಂತ ರಾಜನಿಗೆ ಅಲ್ಲಿ ಅಧಿಕಾರ ಅದ. ಆದರ ರಾಜಮನೆಯವರಿಗೆ ಅಲ್ಲಿ ಪ್ರವೇಶವಿಲ್ಲ.
ಅದೇನೇ ಇರಲಿ, ನಾ ಕೇಳೋ ಪ್ರಶ್ನೆಗೆ ಮೊದಲು ನೆಟ್ಟಗ ಉತ್ತರ ಹೇಳು. ಬ್ಯಾರೆ ಯಾವನರೇ ಅರಸನಾಗಿದ್ದರೆ ನನ್ನಷ್ಟು ಸಡಲ ಬಿಡ್ತಿದ್ದೇನು?
ಇಲ್ಲ ದಣಿ, ಒಪ್ಕೊಳ್ತೀನಿ, ಬಿಡ್ತಿದ್ದಿಲ್ಲ.
ಹಂಗಾರ ನಾ ಹೇಳಿದ್ದು ಕೇಳು. ಹುಡುಗಾಟದಾಗ ಆಗಿದ್ದು ಆಗೋಯ್ತು, ಮರೆತು ಬಿಡು ಅದನ್ನ. ನನ್ನ ಮಗ ಎಬಡು ಅರಿವುಗೇಡಿ.
ಛೇ ಛೇ ಮಹಾಪ್ರಭು, ಏನೀ ಮಾತು?
ನಿನಗನಿಸಿದರೆ ಹೇಳು, ಈಗಿಂದೀಗ ಅವನನ್ನು ಕಟ್ಟಿ ತಂದು ನಿನ್ನ ಕಾಲಾಗ ಚೆಲ್ತೀನಿ.
ನಾ ರಾಜಕುಮಾರನ ಮಾತ್ರ ಯಾಕ ದೂರಲಿ, ಅನುಭಾವಗೋಷ್ಠಿನೂ ಕಲೀಲಿಕತ್ತದ. ಇನ್ನು ಮುಂದೆ ಅದಕ್ಕೆ ಅರ್ಪಿಸಿಕೊಳ್ಳೋಣ ಅಂತಿದೀನಿ.
ನನಗೆ ಸೇರುದಿಲ್ಲ ಅಂದರೆ ಇದು ರಾಜಕುಮಾರ. ಜನರು ನನ್ನ ಮಗನನ್ನು ಯುವರಾಜ ಅಂತ ಕರೆದರು. ರಾಣಿ ರಂಭಾವತಿಗೂ ತೃಪ್ತಿ ಆದೀತು, ನನಗೂ ನೆಮ್ಮದಿ ಆದೀತು. ಇದು ಇಡೀ ಆಸ್ಥಾನಕ್ಕೆ ಗೊತ್ತಿದ್ದ ಮಾತು.
ಮಹಾರಾಜರು ರಾಜಕುಮಾರರಿಗೆ ಯುವರಾಜ ಪಟ್ಟ ಕಟ್ಟಿದ್ದು ನನಗಂತೂ ಗೊತ್ತಿದ್ದಿಲ್ಲ.
ಕಟ್ಟಿಲ್ಲೋ ಮಾರಾಯ, ಕಟ್ಟಿಲ್ಲ. ಕಟ್ಟಿದರೆ ನನ್ನ ಉಳುಕಿ ತಲೆದಂಡ ಹುಡುಗರು ಕೇಳ್ಯಾರ ನಾಳೆ ಹರಕೊಂಡು ಬಿದ್ದಾರ ನನ್ಮ್ಯಾಗ. ಆದರೆ ರಾಜಧಾನಿಗ ಒಬ್ಬ ರಾಜಪುತ್ರ ಇದ್ದಾಗ ಅವನನ್ನು ಯುವರಾಜ ಅಂತ ಕರೆಯೋದು ಒಂದು ಪದ್ಧತಿ.
ಹೊಸ ಪದ್ಧತಿ ಇದ್ದೀತು ಮಹಾಸ್ವಾಮಿ. ನಾನೇನು ಕಲಿತಿಲ್ಲ. ಆದರೆ ಯುವರಾಜ ಆಗೋ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆ ಇರ್ತಾವ.
ಮತ್ತ ಸುರು ಮಾಡ್ತಿ ಏನೀಗ?
ಇಲ್ಲ, ಹದಿನೈದು ವರ್ಷಗಳ ಹಿಂದೆ ನಾವು ಸಾಕಷ್ಟು ಚರ್ಚೆ ಮಾಡೀವಿ. ಆ ಫಲ ಮತ್ತು ಹಾಡುದಿಲ್ಲ. ಆದರ ರಾಜ್ಯಭಾರ ಒಂದು ಕಾಯದ. ಅದು ಹುಟ್ಟ ಬರತಕ್ಕದ್ದಲ್ಲ, ಆಸ್ತಿ ಅಲ್ಲ. ಅದಕ್ಕ ಮಾಡೋ ಅಧಿಕಾರ ಗಳಿಸಿಕೋದೆ ಆಮ್ಯಾಲ ಅದನ್ನ ಶ್ರದ್ಧೆಯಿಂದ ಮಾಡಬೇಕು.
ಅಯ್ಯೋ, ನನಗದೆಲ್ಲ ಗೊತ್ತಿಲ್ಲ. ಮಂಚನಕ್ರಮಿತ ಹದಿನೈದು ಹದಿನಾರು ವರ್ಷದ ಕೆಳಗಿನ ಮಾತು. ನಾ ನಾ ಆಗ ಚಾಲುಕ್ಯರ ಸಾಮಂತ. ಚಾಲುಕ್ಯರ ಸಾಮಂತನಾಗಿರೋದೇ ಮನುಷ್ಯಜನ್ಮದ ಪರಮೋಚ್ಚ ತತ್ವ ಅಂತ ನಂಬಿ ಆ ಅರಗೋಡಿ ಚಕ್ರವರ್ತಿಯ ಕೈಕೆಳಗೆ ದುಡೀತಿದ್ನಿ. ಆಗ ಬಸವಣ್ಣ ಮಂಗಳವಾಡಕ್ಕೆ ಬಂದ. ಇನ್ನೂ ಇಪ್ಪತ್ತು ತುಂಬಿರಲಾಕಿಲ್ಲ. ಏನು ಏನು ಮಾತು, ಏನು ಚಟುವಟಿಕೆ. ಆಗಲೇ ಅನ್ನುತ್ತಿದ್ದ ರಾಜ್ಯಭಾರ ಅಂದರೆ ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು, ಯೋಗ್ಯತೆ ಬೇಕು ಅಂತ. ಬಸವಣ್ಣ, ಖರೇನ ನೀ ಅಂದು ಆ ಮಾತು ಆಡದ ಹೋಗಿದ್ರೆ ನಾ ಚಾಲುಕ್ಯರ ಕೈಯಾಗಿಂದ ಈ ಪಟ್ಟ ಕಸಗೊಂತಿದ್ದಿಲ್ಲ, ಕಲ್ಯಾಣ ಚಕ್ರವರ್ತಿ ಆಗುತ್ತಿದ್ದಿಲ್ಲ.
ಧನ್ಯವಾದಗಳು.
ಧನ್ಯವಾದಗಳು.